ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ hesarubelepayasa ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ದೇವ್ರ ನೈವೇದ್ಯಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮತ್ತು ಇದು ತುಂಬ ಹೆಲ್ದಿ. ಯಾಕೆಂದರೆ ಹೆಸರುಬೇಳೆ, ತುಪ್ಪ, ಡ್ರೈ ಫ್ರೂಟ್ಸು ಎಲ್ಲನ ಹಾಕಿ ಮಾಡೋದ್ರಿಂದ. ಸೊ ಇಲ್ಲಿ ನಾನೆಲ್ಲೂ ಸಕ್ಕರೆ ಯೂಸ್ ಮಾಡಲ್ಲ. ಸೊ ಹಂಗಾಗಿ ಇದನ್ನು ನೀವು ಅವಾಗವಾಗ ಮಾಡ್ಕೊಬೋದು, ತುಂಬ ದೇಹಕ್ಕೂ ತಂಪಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಏನೇನಂತ ನಿಮಗೆ ತೋರಿಸ್ತೀನಿ. ನೋಡಿ, ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮ್, ಗೋಡಂಬಿ ಮತ್ತು ದ್ರಾಕ್ಷಿ, ತುಪ್ಪ ಒಂದೆರಡು ಸ್ಪೂನು, ಬೆಲ್ಲ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ, ಸಾಬುದಾನ ನೆನೆಸಿಟ್ಕೊಂಡಿದ್ದೀನಿ ನೋಡಿ, ಮತ್ತು ಹೆಸರುಬೇಳೆ ಒಂದು ಕಾಲು ಕಪ್ಪು, ಮತ್ತು ಚೆನ್ನಾಗಿ ಕುದಿಸಿಟ್ಕೊಂಡಿರೋದು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಇದನ್ನು ನಾನು ಇಬ್ರಿಗೆ ಮಾಡ್ಕೊತಾ ಇರೋದ್ರಿಂದ ಈ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ನಿಮ್ಗೆ ಏನಾದ್ರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟಿಗೆ ನಾನು ಬೆಲ್ಲನ ಕರಗಿಸ್ಕೊಂಡ್ಬಿಡ್ತೀನಿ. ನೋಡಿ, ಬೆಲ್ಲ ಹಾಕ್ಕೊಂಡು, ಸೊ ಬೆಲ್ಲ ಕರಗೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಫುಲ್ಲು ತೆಳುಗಾಗ್ಬಿಡುತ್ತೆ, ಪಾಯಸ ಚೆನ್ನಾಗಾಗಲ್ಲ. ಸೊ ಹಂಗಾಗಿ ಎಷ್ಟು ನೀರು ಬೇಕು ಅಷ್ಟನ್ನು ಮಾತ್ರನೇ ಹಾಕ್ಕೊಂಡು ಕರಗಿಸ್ಕೊಬೇಕು. ಸೊ ನೋಡಿ, ಹೆಸರುಬೇಳೆನ ನಾನು ಚೆನ್ನಾಗಿ ಒಂದು 2-3 ಸಲ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಬೇಯಿಸೋದಕ್ಕೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ನೀರನ್ನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಸೊ ಅದಕ್ಕೆ ಸಾಬುದಾನ ನೆನೆಸಿಟ್ಕೊಂಡಿದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೀವೆರಡನ್ನೂ ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 4ರಿಂದ 5 ವಿಸಲ್ನ ನಾವು ಬರ್ಸ್ಕೊಬೇಕು, ಅವಾಗೆ ಚೆನ್ನಾಗಿ ಬೇಯೋದು. ಸೊ ನೋಡಿ, ಇವಾಗ ಚೆನ್ನಾಗಿ 4ರಿಂದ ಒಂದು 5 ವಿಸಲ್ ಬಂದಿದೆ. ನೋಡಿಸ್ತೀನಿ ನೋಡಿ ಯಾವ ರೀತಿ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ನೋಡಿ, ನೀರು ಅಷ್ಟೇ ಕರೆಕ್ಟಾಗಿ ಹಾಕೊಂಡಿರೋದ್ರಿಂದ ಚೆನ್ನಾಗಿ ಅದೇ ನೀರಲ್ಲಿ ಚೆನ್ನಾಗಿ ಬೆಂದಿದೆ. ವೀಕ್ಷಕರೇ, ಇದನ್ನು ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈಗ ಬೆಲ್ಲ ಕರಗಿಸ್ಕೊಂಡಿದೆ ಅಲ್ವಾ, ಅದನ್ನು ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಯಾಕೆಂದರೆ ಒಳಗಡೆ ಏನಾದರೂ ಕಡ್ಡಿ ಕಸ ಏನಾದರೂ ಇದ್ದರೆ ಅದಲ್ಲೇ ಫಿಲ್ಟ್ರ್ ಆಗೋಗುತ್ತೆ. ಸೊ ಹಂಗಾಗಿ ಕಾಯಿಸಿ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಹಂಗೆ ನಾನು ಒಂದು ಪ್ಯಾನಲ್ಲಿ ಇದಾಕೊತಾ ಇದ್ದೀನಿ, ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಹಂಗಾಗಿ ಪ್ಯಾನ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು, ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಫಸ್ಟು ಬಾದಾಮ್ ಹಾಕ್ಕೊತಾ ಇದ್ದೀನಿ. ಯಾಕೆ ಬಾದಾಮ್ ಫ್ರೈ ಆಗೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು. ಸೊ ಹಂಗಾಗಿ ಜಾಸ್ತಿ ಟೈಮ್ ಅಂದರೆ 1 ನಿಮಿಷ ಸಾಕು. ಸೊ ಬೇರೆದೆಲ್ಲ ಹಾಕಿದ ತಕ್ಷಣ ಇದಾಗ್ಬಿಡುತ್ತೆ, ಬಿಸಿ ಇದೆ ಅಲ್ವಾ ತುಪ್ಪ. ಸೊ ಹಂಗಾಗಿ ನೋಡಿ, ಅದು ಬಾದಾಮ್ ಒಂದು ಮುಕ್ಕಾಲು ಭಾಗ ಆದಮೇಲೆ ಗೋಡಂಬಿ ಹಾಕ್ಕೊಂಡು, ಸೊ ನೆಕ್ಸ್ಟು ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಬೇಕು. ನೋಡಿ, ಎಲ್ಲ ಕ್ಲೀನಾಗಿ ಫ್ರೈ ಆಗಿದೆ. ಸೊ ಫ್ರೈ ಮಾಡ್ಕೊಂಡಿರೋದನ್ನು ಇದು ಬೇಯಿಸಿಟ್ಕೊಂಡಿದೆ ಅಲ್ವಾ, ಹೆಸರುಬೇಳೆ ಮತ್ತು ಬೆಲ್ಲ ಹಾಕೊಂಡಿದ್ದೀನಲ್ಲ, ಸೊ ಅದರೊಳಗಡೆ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಕಾಯಿಸ್ಕೊಂಡು ಇಟ್ಕೊಬೇಕು ಹಾಲನ್ನ. ಸೊ ಹಾಲನ್ನು ಕೂಡ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾಕೆಂದರೆ ಹಾಲು ಜೊತೆಲೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬೆಲ್ಲ ಇನ್ ಕೇಸ್ ಚೆನ್ನಾಗಿದ್ರೆ ಓಕೆ, ಇಲ್ಲ ಅಂದರೆ ಸ್ವಲ್ಪ ಒಡೆದೋದಂಗೆ ಆಗುತ್ತೆ. ಸೊ ಹಂಗಾಗಿ ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡು ನಾನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಮಿಕ್ಸ್ ಆದಮೇಲೆ ಒಂದು ಕುದಿ ಬಂದರೆ ಸಾಕು ನಮಗೆ, ಜಾಸ್ತಿ ಏನು ಬೇಕಾಗಿಲ್ಲ. ಯಾಕೆಂದರೆ ಎರಡು ಫಸ್ಟೇ ಬಿಸಿ ಆಗಿದೆ ಅಲ್ವಾ. ಸೊ ಹಂಗಾಗಿ ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ ಹೆಸರುಬೇಳೆ ಪಾಯಸ. ಇದನ್ನು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. Thank you.